ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸರ್ಕಾರಿ ಕೆಲಸಕ್ಕೆ ಲಂಚ ಪಡೆಯಲು ಹೋಗಿ ಲೋಕಾಯುಕ್ತರ ಬಲೆಗೆ ಬಿದ್ದ ಭಟ್ಕಳ ಪುರಸಭೆ ಅಧಿಕಾರಿ ನೀಲಕಂಠ ಮೇಸ್ತ. ತಾರಕಕ್ಕೇರಿದ ಆಣೆ ಪ್ರಮಾಣದ ಲೆಕ್ಕಾಚಾರ. ವಸಂತ್ ನಾಯ್ಕ್ ತಾವು ಯಾವ ಅಧಿಕಾರಿ ಹತ್ತಿರವೂ ಹಣ ಕೇಳಲಿಲ್ಲವೆಂದು ಪ್ರಮಾಣ ಮಾಡಿ ತೋರಿಸಲಿ. ತಿಮ್ಮಪ್ಪ ಮಡಿವಾಳ್. ಪ್ರತಿಷ್ಠಿತ ಟಿಎಂಎಸ್ನಲ್ಲಿ ಸಹಕಾರಿ ಸಪ್ತಾಹದ ಅಂಗವಾಗಿ ಹಿರಿಯ ಸದಸ್ಯರಿಗೆ ಹಾಗೂ ಸಾಧಕರಿಗೆ ಹೃದಯಸ್ಪರ್ಶಿ ಸನ್ಮಾನ. ಇತ್ತೀಚೆಗೆ ಮೃತಪಟ್ಟ ಬಾಣಂತಿ ಜ್ಯೋತಿ ನಾಯ್ಕ್ ಮನೆಗೆ ತೆರಳಿ ಧನಸಹಾಯ ಮಾಡಿದ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಅಪಾಯಕಾರಿ ಕೊಳಕಮಂಡಲ ಹಾವನ್ನು ಹಿಡಿದು ಮನೆಯವರ ಭಯ ನಿವಾರಿಸಿದ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಕನ್ನಡದ ಹಿರಿಮೆಯನ್ನು ಸಾರುವ ಹಾಡನ್ನು ಹಾಡುವ ಮೂಲಕ ಕನ್ನಡಾಂಬೆಯ ಪದತಲಕ್ಕೆ ಭಕ್ತಿ ಸಮರ್ಪಿಸಿದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್. ಬಿಸಿಲುಕೊಪ್ಪ ಗ್ರಾಪಂ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದ ಶೋಭಾ ಅನಂತಗೌಡ. ಶಿರಸಿ ಸಾರಿಗೆ ಸಂಸ್ಥೆ ಘಟಕದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಅಂಗವಾಗಿ ನಡೆದ ಜಾಗೃತಿ ಕಾರ್ಯಕ್ರಮ.
ಭಟ್ಕಳದ ಪುರಸಭೆಯ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತ ಲಂಚ ಪಡೆಯುವ ಸಂದರ್ಭದಲ್ಲಿ ಲೋಕಾಯುಕ್ತರ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಮೊಹಮ್ಮದ್ ಇದ್ರೀಸ್ ಮೆಹತೆಶಾಮ್ ಎಂಬುವರ ದೂರಿನ ಮೇಲೆ ಲೋಕಾಯುಕ್ತರು ನಿಖರವಾಗಿ ದಾಳಿ ಮಾಡಿ ಲಂಚಕೋರ ಅಧಿಕಾರಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಅಧಿಕಾರಿಯು ಒಳಚರಂಡಿ ಜೋಡಣೆಗೆ 3 ಲಕ್ಷ ಬೇಡಿಕೆ ಇಟ್ಟಿದ್ದ ಹಿನ್ನೆಲೆಯಲ್ಲಿ ದಾಳಿ ನಡೆಸಲಾಗಿದೆ. ಕೆಲಸ ಮಾಡಿಸಿಕೊಡುವುದಾಗಿ ಈಗಲೇ 2 ಲಕ್ಷ ರೂಪಾಯಿ ಹಣವನ್ನು ಮುಂಗಡವಾಗಿ ನುಂಗಿದ್ದನು. ಇನ್ನು 50,000 ರೂಪಾಯಿ ಪಡೆಯುವ ಸಂದರ್ಭದಲ್ಲಿ ಲೋಕಾಯುಕ್ತರು ಕೆಡ್ಡಕ್ಕೆ ಕೆಡವಿದ್ದಾರೆ. ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿತ್ತು.
ಏನು ಗೊತ್ತಿಲ್ಲ, ಈಗ ಹೋಗಿ ನೋಡುವ. ನಾವು ಹೋಗಲಿಲ್ಲ. ಮಂಜು ಗೊತ್ತು, ಮಂಜು ಬಂದಿದಲ್ಲ.
ಸಿದ್ದಾಪುರದ ಕಾಂಗ್ರೆಸ್ ಮತ್ತು ಬಿಜೆಪಿ ಮುಖಂಡರ ಆಣೆ ಪ್ರಮಾಣ ದೇವಸ್ಥಾನದ ಮೆಟ್ಟಿಲೇರಿದ್ದು, ಇಲ್ಲಿ ಯಾರು ಮೊದಲಿಗೆ ಬಂದು ದೇವರ ಮೇಲೆ ಪ್ರಮಾಣ ಮಾಡುತ್ತಾರೆಂದು ಕಾದು ನೋಡಬೇಕಾಗಿದೆ. ಕಳೆದೆರಡು ದಿನಗಳ ಹಿಂದೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ವಸಂತ್ ನಾಯ್ಕ್ ಬಿಜೆಪಿ ಮಂಡಲದ ಅಧ್ಯಕ್ಷ ತಿಮ್ಮಪ್ಪ ಅವರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಯಿಂದ ಹಣ ಪಡೆದಿದ್ದಾರೆಂದು ನೇರವಾಗಿ ಆರೋಪ ಮಾಡಿ ದೇವರ ಮೇಲೆ ಆಣೆ ಮಾಡಲಿ ಎಂದು ಸವಾಲ್ ಹಾಕಿದ್ದರು. ಇದಕ್ಕೆ ಪ್ರತ್ಯಾರೋಪವಾಗಿ ಮಾಡಿರುವ ತಿಮ್ಮಪ್ಪ ಮಡಿವಾಳ್, ವಸಂತ್ ನಾಯ್ಕ್ ಸೇರಿದಂತೆ ಅವರ ಪಕ್ಷದವರು ಯಾವ ಅಧಿಕಾರಿಗಳ ಹತ್ತಿರವೂ ಹಣ ಕೇಳಿಲ್ಲ ಎಂದು ಸಿರ್ಸಿ ಮಾರಿಕಾಂಬ ದೇವರ ಮೇಲೆ ಆಣೆ ಮಾಡಲೆಂದು ಅವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮರು ಸವಾಲು ಹಾಕಿದ್ದಾರೆ.
ಸಾಕ್ಷಿ ಇದ್ರೆ ಆ ಅಧಿಕಾರಿಗಳನ್ನು ಕರ್ಕೊಂಡ್ಬಂದು ಪ್ರಮಾಣ ಮಾಡಿ. ನಮ್ಮ ಇಡೀ ತಾಲೂಕು ಕಾಂಗ್ರೆಸ್ ಎಲ್ಲ ಲೀಡರಿಗೆ ಏನಾದರೂ ಕೊಟ್ಟಿದ್ರೆ, ಯಾರಿಗೆ ಕೊಟ್ಟಿದ್ರೆ ಅವ್ರು ಪ್ರೂಫ್ ಮಾಡಬೇಕು. ಇಲ್ಲ ಅಂದ್ರೆ ಅದೇ ತಾಲೂಕು ಮಟ್ಟದ ಮುಖಂಡರಿಗೆ ಯಾವ ಅಧಿಕಾರಿಗಳು ದುಡ್ಡು ಕೊಟ್ಟಿದ್ದಾರೆ ತಿಮ್ಮಪ್ಪ ಗೊತ್ತಲ್ವಾ? ತಿಮ್ಮಪ್ಪ ಮತ್ತು ಆ ಅಧಿಕಾರಿಗಳು ಬಂದು ಅವನಿಗೆ ಯಾವ ಜಾಗದಲ್ಲಿ ನಂಬಿಕೆ ಇದೆ, ಒಂದು ವಾರದಲ್ಲಿ ನಾವು ಪ್ರಮಾಣಕ್ಕೆ ಬರ್ತೀವಿ. ಒಂದು ಕೊಂಡ್ಲಿ ಮಾರಿಕಾಂಬೇಶ್ವರಿಗೂ ಆಗ್ಬೋದು, ಇಲ್ಲಾಂದ್ರೆ ಇತ್ಲಕಪ್ಪ ಮಾರಿಕಾಂಬೇಶ್ವರಿಗೂ ಆಗ್ಬೋದು. ನಾವು ಬರಕ್ ರೆಡಿ ಇದೀವಿ, ಆಗ್ಬೋದು, ನಾವು ರೆಡಿ ಇದೀವಿ. ಇಲ್ಲ ಅಂದ್ರೆ ತಿಮ್ಮಪ್ಪ ದುಡ್ಡು ಕೇಳಿದಾನೆ ಅಭಿನಂದನಾ ಸಮಾರಂಭದಲ್ಲಿ ಅಂತೇಳಿ ನಾನು ಬಹಿರಂಗವಾಗಿ ಹೇಳ್ತೀನಿ. ನನ್ನ ಹತ್ರ ಇವರು ಪ್ರವೀಣ್ ಬಸೂರರು ಹೇಳಿದ್ದಾರೆ, ನಾನು ಪ್ರಮಾಣ ಮಾಡ್ಲಿಕ್ಕೆ ರೆಡಿ ಇದ್ದೀನಿ.
ಕಾಂಗ್ರೆಸ್ ಅಧ್ಯಕ್ಷ ನನ್ನ ಮೇಲೆ ನೇರವಾಗಿ ಆರೋಪವನ್ನು ಮಾಡಿದ್ದ. ನಾನು DF ಅವರ ಹತ್ರ ಹಣ ಕೇಳಿದ್ದೇನೆ ಕಾಗೇರಿ ಅವರ ಅಭಿನಂದನಾ ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಆ DF ಅವರು ನಾನು ಹಣ ಕೇಳಿದ್ದಿದ್ರೆ ಯಾವ ಜಾಗದಲ್ಲಿ ಕೇಳಿದ್ದೇನೆ, ಎಲ್ಲಿ ಅವರು ನನಗೆ ಹಣ ಕೊಟ್ಟಿದ್ದಾರೆ, ಅದನ್ನ ಬಂದು ವಸಂತ ನಾಯ್ಕ್ ಹೇಳಿದ ಹಾಗೆ ಸಿರ್ಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದು ಅವರು ಕರ್ಕೊಂಡು ಬಂದು ಪ್ರಮಾಣ ಮಾಡಬೇಕು. ಒಂದನೇದು. ಇದು ಎರಡನೇದು, ವಸಂತ ನಾಯ್ಕ ಮತ್ತು ಕಾಂಗ್ರೆಸ್ನವರು ಎಲ್ಲೂ ಸಹ ಯಾವ ಅಧಿಕಾರಿಗಳು ಹತ್ರನೂ ಸಹ ದುಡ್ಡು ಕೇಳಲಿಲ್ಲ, ನಾವು ದುಡ್ಡು ತಗೊಂಡಿಲ್ಲ ಅಂತ ಹೇಳಿ ಅವನು ಬಂದು ಪ್ರಮಾಣ ಮಾಡಬೇಕು. ಇದು ಎರಡಕ್ಕೂ ನಾನು ಸಿದ್ಧ ಇದ್ದೇನೆ. ನನ್ನ ಜೀವನದಲ್ಲಿ ನಾನು ಇವತ್ತು ನನಗೆ 51ನೇ ವರ್ಷ, ಇವತ್ತಿನ ತಾರೀಖು ತನಕ ಜನಸಾಮಾನ್ಯರಿಂದ ಹಿಡಿದು ಯಾವುದೇ ಅಧಿಕಾರಿಗಳ ಹತ್ರ 1 ರೂಪಾಯಿ ಬಿಡಿ ಕಾಸನ್ನು ನಾನು ತಗೊಂಡಿಲ್ಲ, ಕೇಳಿಲ್ಲ. ಇದು ನಾನು ಆ ಪ್ರವೃತ್ತಿಯಲ್ಲಿ ಬಂದ ನಾನು. ಇದು ನಮ್ಮ ಪಕ್ಷದ ಪ್ರವೃತ್ತಿನೂ ಅಲ್ಲ. ಈ ದುಡ್ಡು ಕೇಳೋದು, ದುಡ್ಡು ಕೊಡ್ರಿ ಅಂತ ಕೇಳೋದು ಅದೇನಿದು ಕಾಂಗ್ರೆಸ್ಸಿನ ಸಂಸ್ಕೃತಿ, ಅದು ನಮ್ಮ ಬಿಜೆಪಿ ಸಂಸ್ಕೃತಿ ಅಲ್ಲ. ವೈಯಕ್ತಿಕ ವಿಚಾರವನ್ನು ಮಾಡೋದಾದ್ರೆ ವೈಯಕ್ತಿಕ ವೇದಿಕೆಯನ್ನು ಸೃಷ್ಟಿ ಮಾಡಲಿ, ಅಲ್ಲಿ ಬಂದು ಇನ್ನೂ ಹೆಚ್ಚಿನ ವಿಷಯವನ್ನು ಚರ್ಚೆ ಮಾಡ್ತೇನೆ. ಈ ಸುಳ್ಳು ಸುಳ್ಳು ಆರೋಪವನ್ನು ಹೇಳಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡುವುದು ತಾನು ಬಚಾವಾಗಲಿಕ್ಕೆ ಇದು ಸರಿಯಾದ ನಿರ್ಧಾರ ಅಲ್ಲ. ಅವನು ವಸಂತ ನಾಯ್ಕ ನಾನು ಏನು ಅಂತ ವಸಂತ ನಾಯ್ಕನಿಗೂ ಗೊತ್ತು, ಕಾಂಗ್ರೆಸ್ ಇರುವಂತ ಲೀಡರ್ಗೆ ಗೊತ್ತು, ನಮ್ಮ ಪಕ್ಷದಲ್ಲಿ ಇರುವಂತ ಲೀಡರ್ಗೆ ಗೊತ್ತು, ಮತ್ತು ನಮ್ಮ ಕಾರ್ಯಕರ್ತರಿಗೆ ಗೊತ್ತು, ಸಿದ್ದಾಪುರ ತಾಲೂಕಿನ ಜನತೆಗೂ ಗೊತ್ತು ತಿಮ್ಮಪ್ಪ ಎಂತವನು ಏನು ಅಂತ. ಅಂದ್ರೆ ಇವನು ಸರ್ಟಿಫಿಕೇಟ್ ಕೊಡಬೇಕಾಗಿದ್ದಿಲ್ಲ. ನಾನು ಮತ್ತು ಮತ್ತೆ ಹೇಳ್ತಾ ಇದ್ದೇನೆ, ಅವು ಯಾವ ACF ನನಗೆ ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ನಾನು ಕೇಳಿದ್ದೇನೆ, ಅದನ್ನ ಅವ್ರು ಕರ್ಕೊಬಂದು ಶಿರಸಿ ಮಾರಮ್ಮ ಗುಡಿಗೆ ಕರ್ಕೊಬಂದು ಅದನ್ನ ನಾವು ಹೇಳ್ಬೇಕು. ಪ್ರಮಾಣ ಮಾಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ, ಪ್ರಮಾಣ ಮಾಡಬೇಕು. ಅವನು ಎಲ್ಲೂ ನಾನು ಅಧಿಕಾರಿಗಳ ಹತ್ರ ದುಡ್ಡು ಕೇಳಲಿಲ್ಲ, ಎಲ್ಲೂ ಯಾವುದೇ ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿಲ್ಲ ಅಂತೇಳಿ ಅವನೊಂದು ಪ್ರಮಾಣ ಮಾಡ್ಬೇಕು. ನಾನು ರೆಡಿ ಇದ್ದೀನಿ.
ಸಹಕಾರಿ ತತ್ವದ ಆದರ್ಶಗಳನ್ನು ಸಾಮಾನ್ಯ ಜನರು ಅರ್ಥ ಮಾಡಿಕೊಂಡಾಗ ಮಾತ್ರ ಸಹಕಾರಿ ಸಂಸ್ಥೆಗಳು ಬೃಹದಾಕಾರವಾಗಿ ಬೆಳೆಯಲು ಸಾಧ್ಯವೆಂದು ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ ಹೇಳಿದರು. ಅವರು 71ನೇ ಸಹಕಾರ ಸಪ್ತಾಹದ ಅಂಗವಾಗಿ ಟಿಎಂಎಸ್ನಿಂದ ಏರ್ಪಡಿಸಲಾಗಿದ್ದ ಸಂಘದ ಸದಸ್ಯರಿಗೆ, ಖರೀದಿದಾರರಿಗೆ ಹಾಗೂ ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಕೊಟ್ಟಿದ್ದಾರೆ. ಸಂಘದಲ್ಲಿ ವಿಕ್ರಯಿಸಿ ವ್ಯವಹರಿಸುವುದರೊಂದಿಗೆ ಸನ್ಮಾನವನ್ನು ನೀಡುತ್ತಿದ್ದೇವೆ ಎಂದು ಪ್ರಾರ್ಥಿಸುತ್ತೇವೆ. ಸಹಕಾರಿ ಸಪ್ತಾಹದಲ್ಲಿ ತಮ್ಮನ್ನು ಗೌರವಿಸಿ ಪತ್ನಿ ಶ್ರೀಮತಿ ಲೀಲಾವತಿ ಶಿವರಾಮ್ ಭಟ್ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರು.
ಹೀಗೆ ಹಲವಾರು ವಿಷಯದಲ್ಲಿ ಶಿಕ್ಷಣವನ್ನು ಕೊಡುವಂಥದ್ದು, ತರಬೇತಿಯನ್ನು ಕೊಡುವಂಥ ಒಂದು ಕೆಲಸ ಮುಖ್ಯವಾಗಿರುವಂಥದ್ದು. ಇಷ್ಟೇ ಅಲ್ಲದೆ ನಮ್ಮ ತತ್ವದಲ್ಲೇ ಹೇಳಿದೆ, ಸಹಕಾರಿ ಯೂನಿಯನ್ ಅಂತಂದರೆ ಅದು mouthpiece of cooperation movement, ಅಂದರೆ ಸಹಕಾರಿ ತತ್ವಗಳ ಒಂದು ಮೌತ್ ಪೀಸ್ ಅಂತಂದರೆ ಸ್ಪೀಕರ್ ಅಥವಾ ಅದನ್ನು ಪ್ರಚುರ ಮಾಡುವಂಥ ಒಂದು ಮಾಧ್ಯಮ. ಆ ರೀತಿಯಾಗಿ ಯಾವತ್ತೂ ಸಹಕಾರಿ ಯೂನಿಯನ್ಗಳು ಸಂಸ್ಥೆಗಳನ್ನು ನಡ್ಕೊಳ್ಬೇಕು, ಆ ರೀತಿಯ ಕೆಲಸ ಮಾಡಬೇಕು ಅಂತ ಹೇಳುವಂಥ ಜವಾಬ್ದಾರಿಯನ್ನು ಕೊಟ್ಟಿದೆ, ಹಕ್ಕುಗಳನ್ನು ಕೊಟ್ಟಿದೆ. ಅದಕ್ಕಾಗಿ ನಾವೆಲ್ಲ ಸಹಕಾರಿ ಸಂಘಗಳು ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ವಂತಿಗೆಯನ್ನು, ಕಾಂಟ್ರಿಬ್ಯೂಷನನ್ನು ಕಾಯ್ದೆ ಪ್ರಕಾರ ಕೊಡ್ತಾ ಇದ್ದೇವೆ. ಹೀಗೆ ಸಹಕಾರಿ ವ್ಯವಸ್ಥೆ ಅದು ಸಂಪೂರ್ಣ ಇದೆಲ್ಲ ಕಾರ್ಯಗತ ಆಗಿದೆ ಅಂತ ನಾನು ಹೇಳೋದಿಲ್ಲ, ಇನ್ನೂ ಎಷ್ಟೋ ಪ್ರಮಾಣದಲ್ಲಿ ಆಗಬೇಕಾಗಿದೆ. ಸಾಮಾನ್ಯ ಜನತೆಯಲ್ಲೂ ಸಹಿತವಾಗಿ ಅವರಿಗೆ ಪ್ರತಿ ವರ್ಷ ಈ ದಿವಸದಲ್ಲಿ ಗೌರವ ಅರ್ಪಣೆಯನ್ನು ಮಾಡೋದು. ಎಲ್ಲರಿಗೂ ಮಾಡಬೇಕು ಅಂದರೆ ನೂರಾರು ಸಾವಿರಾರು ಜನ ನಾವು ಜವಾಬ್ದಾರಿಯನ್ನು ಈ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಮಾಡ್ತಾ ಇರೋ ಕಾರಣದಿಂದ ಶೇರ್ ಹೋಲ್ಡರು ಮತ್ತು ವ್ಯಾಪಾರಸ್ಥರು ಮಧ್ಯದಲ್ಲಿ ಸಮನ್ವಯ ಇರಬೇಕು. ಒಳ್ಳೆಯ ರೀತಿಯ ಸರಿಯಾದ ನ್ಯಾಯ ತೆಗೆದುಕೊಳ್ಳುವ ದೃಷ್ಟಿಯಲ್ಲಿ ಈ ವ್ಯಾಪಾರಸ್ಥರ ಒಂದು ಸಹಕಾರವೂ ಸಹಿತ ನಮಗೆ ಸಮಾಜ.
ಸಾಮಾಜಿಕ ಕ್ಷೇತ್ರದಲ್ಲಿ ಸಹಕಾರಿ ಚಳುವಳಿ ತನ್ನ ಕೊಡುಗೆಗಳನ್ನು ನೀಡಿ ಆರ್ಥಿಕವಾಗಿ ಜನತೆಯ ಮತ್ತು ದೇಶದ ಒಂದು ಅಭಿವೃದ್ಧಿಯಲ್ಲಿ ಮಹತ್ತರವಾದ ಒಂದು ಪಾತ್ರವನ್ನು ಈ ಸಹಕಾರಿ ಚಳುವಳಿ ನಡೆಸ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಈ ಸಹಕಾರಿ ಚಳುವಳಿಗೆ ನಮ್ಮ ದೇಶದ ಹಲವಾರು ಅಗ್ರಗಣ್ಯ ನಾಯಕರು ಕಾರಣರು. ಹಲವಾರು ಜನ ತಮ್ಮ ತ್ಯಾಗದ.
ಇತ್ತೀಚೆಗೆ ಸಿದ್ದಾಪುರ ತಾಲೂಕಿನ ಕೋಣೆಗದ್ದೆಯ ಜ್ಯೋತಿ ರವಿನಾಯ್ಕ್ ಎಂಬ ಬಾಣಂತಿ ಸಾವಿಗೆ ಸಂಬಂಧಿಸಿ ಅನಂತಮೂರ್ತಿ ಹೆಗಡೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಶುಕ್ರವಾರ ಅವರ ಮನೆಗೆ ತೆರಳಿ ನಡೆದ ದುರ್ಘಟನೆಯ ಬಗ್ಗೆ ಸಮಗ್ರ ಮಾಹಿತಿ ಪಡೆದು ನೊಂದ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಧನ ಸಹಾಯ ಮಾಡಿದರು. ಜೊತೆಗೆ ಮುಂದಿನ ದಿನದಲ್ಲಿ ಆರ್ಥಿಕವಾಗಿ ಅನಾನುಕೂಲವಾದಲ್ಲಿ ಮತ್ತೆ ಸಹಕಾರ ಮಾಡುವುದಾಗಿ ಭರವಸೆ ನೀಡಿದರು.
ಕಡೆಗೆ ಬಾಕಿದ ಎರಡು ಡಿಲಿವರಿಯಲ್ಲಿ ಸಂಜೆ ತನಕ ಡಾಕ್ಟ್ರು ಒಬ್ಬರು ಬಂದಿಲ್ಲ. ನರ್ಸ್ ಇವರೇ ಮಾಡ್ತಾ ಇದ್ದಾರೆ. ಅವಳಿಗೆ ಪೇನ್ ಆದರೆ ಪೇನ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಬಿಟ್ಟರೆ ಅವಳಿಗೆ ಎಲ್ಲಿ ಇದಾಗಿದೆ, ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ
ನೀವು ಹೇಳ್ತಾ ಇರೋದು ಈಗ ಹೆರಿಗೆ ಮಾಡಿಸಿ ಹೋದ್ಮೇಲೆ ಡಾಕ್ಟ್ರು ಬರಲೇ ಇಲ್ಲ ಅಂತ.
ಬರಲೇ ಇಲ್ಲ. ಆ IC ರೂಮಿಗೂ ಬಂದಿಲ್ಲ.
ಹ್ಞೂ ಹ್ಞೂ
ಅವ್ರು ನರ್ಸೇ ನೋಡ್ತಾ ಇದ್ದಾರೆ ಬಿಟ್ಟರೆ ಅವ್ರು ನರ್ಸ್ ಆದರೆ ಇಲ್ಲಿ ನೀವು ಯಾಕೆ ಬರ್ತೀರಿ ಕೇಳ್ತಾರೆ ನರ್ಸ್.
ಹ್ಞೂ ಹ್ಞೂ
ನೀವು ಬಂದರೆ ನಾವು ಹೊರಗಡೆ ಹೋಗ್ತೀವಿ ಅಂತ ನರ್ಸ್ ಹೇಳೋದು.
ಹಂಗೆ ಹೇಳ್ತಾರೆ.
ಹಾಂ,
ಇವರು ಯಾರು ಡಾಕ್ಟ್ರು ಆಪ್ರೇಷನ್ ಮಾಡೋದ್ರೆ ಬರಲೇ ಇಲ್ಲ.
ಡಾಕ್ಟ್ರು ಸಂಜೆನೇ ಬಂದಿರೋದು ಅಲ್ಲಿ.
ಬೆಳಗ್ಗೆ ಎಷ್ಟೊತ್ತಿಗೆ ಆಪ್ರೇಷನ್ ಮಾಡಿದ್ರು?
ಬರಲ್ಲ, 10:30ಗೆ ಆಪ್ರೇಷನ್ ಮಾಡಿರೋದು.
10:30 ಆಪ್ರೇಷನ್ ಮಾಡಿ ಹೋದ ಡಾಕ್ಟ್ರು ಬರೋದು ಸಾಯಂಕಾಲ.
ಹಾಂ, ಸಾಯಂಕಾಲ 7:30ಗೆ ಅವರು ಈಗೀಗ ಅವಳಿಗೆ ವಿಸರ್ಜನೆ ಇದಾಗ್ತಾ ಇಲ್ಲ, ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ ನಾವೆಲ್ಲ ನಮ್ಮ ಅಕ್ಕ ಕೂತಿರ್ತಾರೆ ಅಲ್ಲಿ, ಒಬ್ರನ್ನ ಅಲ್ಲಿ ಕೂರ್ಸಿಟ್ಟಿದ್ದೀವಿ.
ಹ್ಞೂ
ಅವರಿಗೆಲ್ಲ 500 ml ಆಗಿದೆ, ಇವಳಿಗೆ 100 ml ಆಗಿಲ್ಲ. ಅದರಲ್ಲಿ ಕಡೆಗೆ ಬಂದು ಹೇಳಿದ್ವಿ, ಇವಳಿಗೆ ಸಿರ್ಕೆ ಜಾಸ್ತಿ ಆಗಿರುತ್ತೆ, 7:30 ನಂತರ ಮೇಘನ ಬರ್ಕೊಡ್ತೀನಿ ತಗೊಂಡೋಗು, ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ.
ಹ್ಞೂ ನಿಮ್ಮ ಎಲ್ಲ ಕಷ್ಟ ಪರಿಹಾರ ಆಗ್ತದೆ ಅಂತಲ್ಲ, ನಮ್ಮ ಕೈ ಚಿಕ್ಕ ಸಹಾಯ ಆಯಿತು, ನಿಮ್ಗೆ ಒಳ್ಳೆಯದಾಗಲಿ.
ಹ್ಞೂ, ಆಯ್ತು ಆಯ್ತು
ಈಗ ನಿಮ್ಮ ಹೆಂಡತಿ ಅಂತೂ ಕಳ್ಕೊಂಡ್ರಿ, ಆಯಿತಾ?
ಆಯ್ತು.
ನಿಮ್ಮ ಮಗು ಆದಷ್ಟು ಬೇಗ ಹುಷಾರಾಗಿ ಬರಲಿ, ಹಾಂ, ಬೇಗ ಗುಣ ಆಗಲಿ. ಮತ್ತು ಏನಾದ್ರು ನಿಮಗೆ ಇನ್ನೂ ಸಮಸ್ಯೆ ಆಯಿತು ಅಂದರೆ ಹೇಳಿ. ಒಂದಷ್ಟು ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾವೇನಾದ್ರು ಮಾಡಿ ನಿಮಗೆ ಅದು ಅನುಕೂಲ ಮಾಡೋ ಥರ ಮಾಡ್ತೇವೆ. ಒಟ್ನಲ್ಲಿ ನಾವು ನಿಮ್ಮ ಒಟ್ಟಿಗಿದ್ದೇವೆ, ಹೆದರಬೇಡಿ. ಹಾಂ, ಒಟ್ನಲ್ಲಿ ನೀವೇನಾದ್ರು ಬಂದರೆ ನನ್ನ ನಂಬರ್ ಇಟ್ಕೊಳ್ಳಿ, ಆಯಿತಾ?
ಆಯ್ತು. ಆಯ್ತು ಆಯ್ತು.
ನಾವು ಏನು ಮಾಡಬೇಕು, ಯಾರ ಹತ್ರ ಹೋಗಿ ಹೇಳಬೇಕು ಅದು ಹೇಳಿ ನಾನು ನಿಮ್ಮ ಒಟ್ಟಿನಲ್ಲಿ ಮಾಡೋ ಥರ ಮಾಡ್ತೇನೆ. ಹಾಂ, ನನ್ನ ಚಿಕ್ಕದೊಂದು ಸಹಾಯ ದಯವಿಟ್ಟು ತಾವು ಸ್ವೀಕಾರ ಮಾಡಬೇಕು. ಹ್ಞೂ.
ಆಯ್ತು.
ಕಾರವಾರದಲ್ಲಿ ನಡೆಯುತ್ತಿರುವ ತಾಲೂಕಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇವರು ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎಂಬ ಹಾಡನ್ನು ಹಾಡುವ ಮೂಲಕ ತಮ್ಮಲ್ಲಿರುವ ಕನ್ನಡತನವನ್ನು ಮೆರೆದಿದ್ದಾರೆ. ಇವರಿಗೆ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯ್ಕ ಹಾಗೂ ಇನ್ನಿತರ ಹಿರಿಯ ಅಧಿಕಾರಿಗಳು ಸಾಥ್ ನೀಡಿದ್ದಾರೆ.
ಕರ್ಪೂರ ಸುತ್ತಿ ನೋಡು, ಜೋರಾದ ಗುಂಡಿ ಬಂಗಾರ ನಾಡೆಂದು ಕೂಗಿ ಹಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಬದುಕಿದು ಗತಕ ಬಂಡಿ, ಇದು ಎದೆಯೋಡಿಸುವ ಬಂಡಿ, ಬದುಕಿದು ಗತಕ ಬಂಡಿ, ಇದು ಎದೆಯಾಡಿಸುವ ಬಂಡಿ. ಜ್ಞಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಸ್ತ್ರ ಇದು, ಜ್ಞಾನಕ್ಕೆ ಇದು. ಕನ್ನಡ ಮಾತಾಡ್ತಿಲ್ಲ ಕನ್ನಡ, ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಬದುಕಿದು ಘಟಕ ಬಂಡಿ, ಇದು ಎದೆಯೋಡಿಸುವ ಬಂಡಿ, ಬದುಕಿದು ಘಟಕ ಬಂಡಿ, ಇದು ಧರೆದೇರಿಸುವ ಬಂಡಿ.
ಸಿರ್ಸಿ ಗಣೇಶ್ ನಗರದಲ್ಲಿರುವ ರವಿ ನಾಯ್ಕ್ ಇವರ ಮನೆಯ ಹೊರಭಾಗದಲ್ಲಿ ಬೋಲ್ಡರ್ಸ್ ಕಲ್ಲಿನ ಮಧ್ಯೆ ನುಸುಳಿದ್ದ ಕೊಳಕಮಂಡಲ ಹಾವನ್ನು ಸ್ನೇಕ್ ಸ್ಟಾರ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಅಡ್ಡ ಮಾಡು, ಅಡ್ಡ ಮಾಡು.
ಮಾಡಿ ಪೂರ್ತಿ ಬರ್ತಾ ಉಂಟು.
ಕ್ಯಾಮ್ರಾ ಅಡ್ಡ ಇಡಿ. ಗಣೇಶ್ನವರ ಇವ್ರ ಮನೆಯಲ್ಲಿ ಈ ಥರ ಬಾರ್ಡರ್ಸ್ ಹಾಕಿದ್ರು. ಅದು ತೆಗಿತಾ ಇರುವಾಗ ಕಾಣಿಸ್ಕೊಂಡಂಥ ಹಾವು ನಂಗೆ ಕಾಲ್ ಮಾಡಿದ್ರು.
ನಮ್ಮ ಅಣ್ಣ ಹೆಸರು,
ಇದನ್ನು ಕನ್ನಡದಲ್ಲಿ ಕನ್ನಡಿ ಹಾವು, ಕೊಳಕಮಂಡಲ ಈ ಥರ ಅಂತಾರೆ.
ನಮ್ಮ ಅಣ್ಣ ಹೆಸರು, ಹಾಂ,
ಇದು ಸೈಂಟಿಫಿಕ್ ನೇಮ್ ರಸಲ್ ವೈಫರ್ ಅಂತ.
ವಿಕಾಸ್ ವಿಕಾಸ್ ಅಣ್ಣ ಮನೆ,
ಇದು ಕಚ್ಚಿದವಾಗ ಸಾಯ್ತಾನೆ ಮನುಷ್ಯ, ಸೇಮ್ ನಾಗರಾವ್ ಕಚ್ತಾರ.
ವಿಕಾಸ್ ಅಣ್ಣ ಮನೆ,
ಅಕಸ್ಮಾತ್ ಉಳಿದ ಮೇಲೂ ಬದುಕು ಉಳಿದ್ರೆ ಆಮೇಲೆ ಇದು ಕೊಳಿಲಿಕ್ಕೆ ಶುರು ಆಗ್ತದೆ. ಇದು ಮುಟ್ಟೋದ್ರಿಂದೆಲ್ಲ ಕೊಳೆಯೋದಿಲ್ಲ. ಕೆಲವೊಬ್ರು ಹೇಳ್ತಾರೆ ಇದು ಮುಟ್ಟಿದ್ರೆ ಕೊಳೀತದೆ ಅಂತೇಳಿ. ಯಾಕಂದ್ರೆ ನಾನೀಗ ನೀವು ಕೈಯಲ್ಲಿ ಹಿಡ್ದಿದ್ದು ನೋಡಿರ್ಬೋದು, ಮುಟ್ಟೋದ್ರಿಂದೆಲ್ಲ ಕೊಳೆಯೋದಿಲ್ಲ. ಅದು ಕಚ್ಚಿದವಾಗ ಮೇನು ಫಸ್ಟು ಸಾಯ್ತಾನೆ ಮನುಷ್ಯ, ಬದುಕು ಉಳಿದ ಮೇಲೆ ಅದು ಕೊಳಿಲಿಕ್ಕೆ ಶುರು ಆಗುತ್ತೆ. ಶುಗರ್ ಇದ್ದವ್ರಿಗೆ ಮಾತ್ರ ಇದು ಕಚ್ಚಿದ್ರೆ ಕೊಳೆಯೋದು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ವಿಕಾಸ್ ವಿಕಾಸ್ ಅಣ್ಣ.
ನಮಸ್ಕಾರ.
ಸಿರ್ಸಿ ತಾಲೂಕಿನ ಬಿಸಲ್ಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಶೋಭಾ ಅನಂತಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಂಚಾಯಿತಿಯ ಹುಡಲ್ಕೊಪ್ಪ ವಾರ್ಡಿನ ಸದಸ್ಯರಾಗಿದ್ದ ಶೋಭಾ ಅಣ್ಣಪ್ಪ ಗೌಡ ಇವರಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಘಟಕಾಧ್ಯಕ್ಷರಾದ ಸಿದ್ದನಗೌಡ ಮೂಡೂರ್, ಬಿಜೆಪಿ ಘಟಕಾಧ್ಯಕ್ಷ ವಿದ್ಯಾಧರ ಭಟ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಸುನಿಲ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಿರ್ಸಿ ಘಟಕದ ಆವರಣದಲ್ಲಿ ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆಯ ಅಂಗವಾಗಿ ಪ್ರಾದೇಶಿಕ ಸಾರಿಗೆ ಕಚೇರಿಯ ಸಹಯೋಗದಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿದ್ದ ಹಿರಿಯ ಮೋಟಾರು ವಾಹನ ನಿರೀಕ್ಷಕ ಕುಲಕರ್ಣಿಯವರು ಮಾತನಾಡಿ, ಘಟಕದ ಸಿಬ್ಬಂದಿಗಳಿಗೆ ವಾಯು ಮಾಲಿನ್ಯ ನಿಯಂತ್ರಣದ ಕುರಿತಾಗಿ ತಿಳುವಳಿಕೆಯನ್ನು ನೀಡಿದರು. ಘಟಕದ ವ್ಯವಸ್ಥಾಪಕ ಸರ್ವೇಶ್ ಆರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಂಚಾರ ಅಧೀಕ್ಷಕ ಮಹೇಶ್ ಜೋಗ್ಲೇಕರ್, ಸಂಚಾರ ನಿರೀಕ್ಷಕ ಕಿರಣ್ ನಾಯ್ಕ್ ಉಪಸ್ಥಿತರಿದ್ದರು. ಲೆಕ್ಕಪತ್ರ ಮೇಲ್ವಿಚಾರಕ ಮಂಜುನಾಥ್ ಶೇಟ್ ಕಾರ್ಯಕ್ರಮ ನಿರೂಪಿಸಿದರು.
ವಾಹನಗಳ ಸಂಖ್ಯೆ ಪ್ರತಿನಿತ್ಯ ಮಿತಿ ಮೀರ್ತಾ ಇದೆ. ಅದಕ್ಕೆ ಯಾವುದೇ ಲಿಮಿಟೇಷನ್ ಇಲ್ಲ. ವಾಹನಗಳ ನೋಂದಣಿ ಇಲ್ಲ ಅಂದರೂ ಸರ್ಕಾರ ಬರ್ತಕ್ಕಂಥ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಏರುಪೇರಾಗುತ್ತೆ. ಆ ನಿಟ್ಟಿನಲ್ಲಿ ವಾಹನಗಳ ನೋಂದಣಿ ವಿಪರೀತವಾಗ್ತಾ ಇದೆ, ಜನರ ಆರ್ಥಿಕ ಮಟ್ಟನೂ ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಈ ಎಲ್ಲ ಬೆಳವಣಿಗೆ ಆದರೂ ಸಹಿತ ಯಾವ ಪ್ರಮಾಣದಲ್ಲಿ ನಮ್ಮ ಆರೋಗ್ಯಕರವಾದ ವಾತಾವರಣ ನಮ್ಮ ಪ್ರಕೃತಿಯಲ್ಲಿ ಇರಬೇಕು, ಅದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಇದು ಕೇವಲ ನಮ್ಮ ಭಾರತ ದೇಶಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಇಡೀ ಜಗತ್ತಿನಾದ್ಯಂತ ಇದರ ಬಗ್ಗೆ ನಮಗೆ ಒಂದು ಕಳವಳಕಾರಿಯಾದಂಥ ಒಂದು ಪ್ರಸಂಗ ಇವತ್ತು ನಡೀತಾ ಇದೆ. ವಿಷಕಾರಿಯಾದಂಥ ನಮ್ಮ ಈ ಗಾಳಿಯನ್ನು, ನಮ್ಮ ಪ್ರಾಣವಾಯುವನ್ನು ಸೇವಿಸುವುದರಿಂದ ಮುಖ್ಯವಾಗಿ ನಮಗೆ ಅಸ್ತಮಾ ಬರ್ತಕ್ಕಂಥದ್ದು ವಿಪರೀತ ಆಗ್ತಾ ಇದೆ. ಆಮೇಲೆ ನಮಗೆ ಚರ್ಮ ರೋಗ ಬರೋ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.